ಕಣ್ತುಂಬ ನಿನ್ನ ಬೊಂಬೆ ತುಂಬೈತೆ. ಏನ್ ಜನ್ಮರಿ ನಂದು, ಬಡ್ಡಿ ಮಗಂದು. ಇಷ್ಟು ವಯಸ್ಸಾದ್ರೂ ಒಂದ್ ಹುಡುಗಿ ನನಗ್ ಬೀಳಿಲ್ಲ. ತಲೆಯಲ್ಲಿರೋ ಕೂದಲೆಲ್ಲ ಉದುರೋದು, ಹುಡುಗಿ ಮಾತ್ರ ಬೀಳಿಲ್ಲ. ಅದಾರ ಚಿನ್ನದ ವ್ಯಾಪಾರ ಮಾಡಿದ್ರೆ ಚಿನ್ನಪ್ಪನ ನೋಡ್ಕೊಂಡು ಹುಡುಗಿ ಬೀಳ್ತಾರೆ ಅಂತ ಚಿನ್ನದ ವ್ಯಾಪಾರನು ಮಾಡಿಸಿದ್ರು. ಬಂದ್ರಲ್ಲ ಅಂತ ಕಿತ್ಕ ಕಿತ್ಕ ಹೋದ್ರು ಚಿನ್ನನ. ಒಬ್ರು ನನ್ನ ಕೈ ಸಿಕ್ಕಿಲ್ಲ. ಹೆಂಗಾರ ಮಾಡಿ ಒಂದು ಹುಡುಗಿನ ಪಟಾಯಿಸುವ ಅಂತ ಕಾಯ್ತಾ ಇದ್ದೀನಿ. ಆದ್ರೂ ಒಬ್ಳು ಕೆಂಚ್ ಕೆಂಚ್ಕೊಬ್ಳು ಮಿಂಚು ಅಂತ ಅವಳೆ ಕಣ್ರಿ. 2 ಸರ ಮಾಡ್ಕೊಟ್ಟಿದ್ದೀನಿ, ಆದ್ರೂ ನನ್ ಮನೆಗೆ ಬೀಳ್ತಾ ಇಲ್ಲ. ಅವಳಿಗೆ ಇಷ್ಟು ದುಡ್ಡು ಕಾಸಿನ ಸರನೇ ಬೇಕಂತೆ. ಆ ಹೊಸ ಸರ ಮಾಡುಮ ಅಂದ್ರೆ ಬಡ್ಡಿ ಮಗಂದು KDM ಚಿನ್ನ ಬೇರೆ ಹೊಸದ್ ಬರ್ತಾ ಇಲ್ಲ, ಎಲ್ಲ 916 ಕೇಳ್ತಾರೆ ಈಗ. ಇರ್ಲಿ, ಅವಳಿಗೆ ಹೆಂಗಾದ್ರೂ ಮಾಡಿ ಒಂದ್ ಸರ ಮಾಡಿಸಿ ಆ ಸರ ಜೊತೆ ಮಾಂಗಲ್ಯ ಸರನು ಅವಳಿಗೆ ಹಾಕಿ ಹೆಂಗಾದ್ರೂ ಮಾಡಿ ಪಟಾಯಿಸ್ಕೋಬೇಕು. ನೋಡುವ. ಡೈಲಿ ಇದೇ ರೋಡಲ್ಲಿ ಬರ್ತಿದ್ಲಲ್ಲ ಅವಳು, ಇವತ್ ಬಂದ್ರೆ ಸರ ಗ್ಯಾರಂಟಿ ಕೇಳ್ತಾಳೆ. ನೆಕ್ಸ್ಟ್ ಸರಿ ಸಿಕ್ತಾಗ ಸರ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಚಿನ್ನ ಬೇರೆ ಸಿಗ್ತಾ ಇಲ್ಲ. ಈಗ ಚಿನ್ನ ಹೆಂಗಾಗ್ತದೆ ಅಂದ್ರೆ ಈ ಗ್ರಾನೈಟು ಲಾರಿಲಿ ಬರ್ತದಲ್ಲ ಆ ತರ ಒಂದೊಂದ್ ಲೋಡ್ ಚೆನ್ನಾಗಿರೋ ಇನ್ನೊಂದ್ ಲೋಡ್ ಚೆನ್ನಾಗಿರೋದಿಲ್ಲ. ನನ್ ಮಿಂಚುಗೋಸ್ಕರ ಒಳ್ಳೆ ಬ್ರಾಂಡೆಡ್ ಚಿನ್ನ ಮಾಡ್ಬೇಕು. ಲೋಡು ಯಾವ ಲೋಡ್ ಮಾಡ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ. ಮೋಸ್ಟ್ಲಿ ನಮ್ಮ ಮಿಂಚಿಗೆ ನಾನು ಒಬ್ನೇ, ಅವನ್ ಸೋದ್ರ ಮಾವ ಶ್ಯಾಮನು ಅವನೇ, ಅವ್ನು ಯಾರೋ ಆಯುರ್ವೇದಿಕ್ ಡಾಕ್ಟರ್ ಬಂದವನೇ. ಅವ್ನು ಹೆಂಗ ಅವ್ನು ಗೊತ್ತೇ, ಈ ಹಳ್ಳಿಗಳಲ್ಲಿ ಕರಡಿ ಹಿಡ್ಕೊ ಬರ್ತಾರಲ್ಲ ಮಂತ್ರ ಹಾಕೋಕೆ ಊಟ ಹಂಗ ಅವನೇ. ಅವನು ಡವ್ ಹೊಡಿತಾವನೆ, ಆ ಸೋದ್ರ ಮಾವನು ಡವ್ ಹೊಡಿತಾವನೆ. ಇವ್ರ ಎಡಲಿ ಹೆಂಗಪ್ಪ ಪಟಾಯಿಸ್ಕೋದು ನಾನು? ಇರ್ಲಿ, ಇವತ್ತು ಹೆಂಗಾದ್ರೂ ಮಾಡಿ ಹಿಡ್ದಾಕ್ಬೇಕು ಅವಳ. ಮಿಂಚು ಒಂದ್ಸರಿ ಉಂಗುರ ಮಾಡ್ಕೊಟ್ಟಿದ್ದೆ, ಒಂದ್ಸರಿ ನೆಕ್ಲೆಸ್ ಮಾಡ್ಕೊಟ್ಟಿದ್ದೆ, ಸರಿ ಮೋಸ್ಟ್ಲಿ ಕಾಸಿನ ಸರನೇ ಕೇಳ್ಬೋದೇನೋ. ಇನ್ನು ಯಾಕೆ ಬರ್ಲಿಲ್ಲ ಅವಳು? ಓ
ವಾಸು, ಇಲ್ಲಿ ನಿಂತಿದ್ಯಾ?
ಮಿಂಚು,
ನಾನೇ ಕಣೋ ಮಿಂಚು.
ಏನ್ ಮಿಂಚು ಸಮಾಚಾರ?
ಏ ಏನು ಅಂತ ಹೇಳಿ ಅಲ್ಲ, ನೀನ್ ಬಾಯಲ್ಲಿ ನೀನು ಅನ್ನ ತಿಂತೀಯೋ ಅಥವಾ ಮಣ್ ತಿಂತೀಯೋ ಅಂತ.
ಯಾಕೆ ಮಿಂಚು?
ಮಾಡ್ತೀನಿ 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 ಅಂತ ಹೇಳಿ ಇನ್ನೂ ಸರಿಯಾಗಿ ಮಾಡೇ ಕೊಟ್ಟಿಲ್ವಲ್ಲೋ ನೀನು.
ಮಿಂಚು, ನೀನ್ ಯಾವಾಗ ಮಾಡು ಒಂದೇ, ನಾನು ಯಾವಾಗ ಆಗುದಿಲ್ಲ ಅಂದೆ ಮಿಂಚು.
ಏನ್ಲ ಇಷ್ಟೊಂದು ರೊಚ್ಚಿಗೆದ್ಬಿಟ್ಟಿದ್ಯಾ?
ಏಕ ಮಿಂಚು ನೀನ್ ಅವಾಗ ಮಾಡು ಅಂದ,
ನಿನ್ನೆ ಏಯ್, ನಿನ್ ಬಾಯ್ ಸೇದೋಗ. ನಾನ್ ಹೇಳಿದ್ದು ನನ್ ಕತ್ತಿಗೊಂದ್ ಸರ ಮಾಡ್ಕೊಡ್ತೀನಿ ಅಂತ ಹೇಳಿದೆಲ್ಲ, ಅದನ್ನ ನಾನು ಕೇಳಿದ್ದು ಗೊತ್ತಾ?
ಅದನ್ನೇ ಮಾಡು ಅಂದ.
ಇನ್ನೇನ್ ಅನ್ಕಂಡೆ, ಡೈರೆಕ್ಟ್ ಆಗಿ ಅಲ್ಗೊಟ್ಟೋದೇನೋ.
ನಾನೇನೋ ಬೇರೆ ನನಗೆ ಹೇಳಿಲ್ಲ ಮಿಂಚು.
ಹ್ಮ್
ಈಗ ಇರೋದು ಚಿನ್ನ ಸರಿ ಇಲ್ಲ, ಹೊಸ ಚಿನ್ನ ಬರ್ಬೇಕು. ಆ ಚಿನ್ನ ಬಂದಾಗ ಒಳ್ಳೆ ಬ್ರಾಂಡೆಡ್ ಸರ ಮಾಡ್ಕೊಡ್ತೀನಿ ಅಂತ. ನೀನ್ ಬೇರೆ ಸಣ್ಣ ಪುಟ್ಟ ಸರ ಕೇಳಿಲ್ಲ, ಉದ್ದದ ಕಾಸಿನ ಸರನೇ ಕೇಳ್ತೀಯ.
ನೋಡ, ನೀನ್ ಬಿಟ್ರಿ ಇಲ್ಲ ಸುತ್ಕೊಳ್ಳೋದಕ್ಕೆ.
ಹಾ,
ನಾನೇ ನಿಮ್ ಅಂಗಡಿಗೆ ಹೋಗ್ ಬಂದ ಕಸ್ಟಮರ್ ಅಂತ ತಿಳ್ಕೊಂಡಿದೀಯಾ? ಅಲ್ಲ ಕಣೋ, ಮಾಡ್ಕೊಳ್ಳೋಕೆ ಕೆಪಾಸಿಟಿ ಇಲ್ಲ ಅಂತಂದ್ಮೇಲೆ ಯಾಕೆ ಒಪ್ಕೋಬೇಕಾಗಿತ್ತು?
ಹಂಗೆಲ್ಲ ತಿಳ್ಕೊಬೇಡ ಮಿಂಚು ನೀನು. ನಾನು ಅವಾಗ್ಲೇ ಹೇಳಿಲ್ವೇ, ಈಗ ಮಾಮೂಲಿ ಸಣ್ಣ ಪುಟ್ಟ ಹುಡುಗಿ ಆಗಿದ್ರೆ ಹೆಂಗೋ ಮಾಡಿ ಬಿಸಾಕ್ಬಿಡ್ತಿದ್ದೆ.
ಏನಂತ?
ನೋಡೋಕ್ ಹಿಂಗಿದ್ಯಾ, ಒಳ್ಳೆ ಕೆಂಚ ಕೆಂಚ ಕೂದಲು ಬಿಡ್ಕೊಂಡ್ ಮಿಂಚು ಮಿಂಚ್ಕೊಂಡಿದ್ಯಾ ಮಿಂಚು. ಈ ಕೂದ್ಲು ಕೆಂಚಾದ್ಮೇಲೆ ನಿನ್ನ ಹೆಸರು ಮಿಂಚು ಅಂತ ಕಟ್ಟಿದ್ರು, ಇಲ್ಲ ಮಿಂಚು ಅಂತ ಕಟ್ಟಿದ್ಮೇಲೆ ಕೂದಲು ಕೆಂಚಕ್ ಮಾಡ್ಕೊಂಡಿದ್ಯೋ?
ಅದಕ್ಕೆಲ್ಲ ವಾರಸುದಾರ ನೀನೇ ಕಣಪ್ಪ.
ಸರಿ ಬಿಡು.
ಕೆಂಚು ಅಂತಂದ್ಮೇಲೆ ಮಿಂಚು ಅಂತ ನೀನೇ ತಾನೇ ಇಟ್ಟಿದ್ದು.
ಅದೇ ಮಿಂಚು, ಈಗ ಚಿನ್ನ ಬರ್ಲಿ, ಒಳ್ಳೆ ಚಿನ್ನ ಬಂದ್ಮೇಲೆ ಸರ ಮಾಡಿಸ್ಕೊಡ್ತೀನಿ.
ಹ್ಮ್ ಹ್ಮ್
ಏನ್ ತಲೆ ಕೆಡಿಸ್ಕೊಬೇಡ ಸುಮ್ಮನೆ. ಇದ್ಯಾಕೆ ಇಷ್ಟೊಂದು ಆತರ ಮಾಡ್ತೀಯಲ್ಲ ನೀನು?
ಯಾಕೊಳ್ಳೆ ಹಿಂಗ್ ತಿಂದು ಮಂಗ್ನಂಗಾಡ್ತೀಯ? ಯಾಕೆ ಹಿಂಗ್ ಆಡ್ತೀಯ ಅಂತ? ಮಾಡ್ಕೊಡೋ ಕೆಪಾಸಿಟಿ ಇಲ್ಲ ಅಂದ್ಮೇಲೆ ಯಾಕೆ ಒಪ್ಕೋಬೇಕು ನೀನು?
ನಾನು ಹೇಳಿಲ್ಲ ಮಿಂಚು ನಿನಗೆ, ಸುಮ್ನೆ ಬೇರೆ ಬೇರೆ ಸರ ಮಾಡ್ಕೊಡ್ಬಿಡಕ್ಕಾಯ್ತದ?
ಏನಂತ? ಹ್ಮ್
ಒಳ್ಳೆ ಲೋಡಲ್ಲಿ ಚಿನ್ನ ಬರ್ಲಿ, ಈಗ ಬರೀ KDM ಅದೇ 916 ಬರ್ಲಿ ಅಂತ ಕಾಯ್ತಾ ಇದ್ದೀನಿ.
ಹ್ಮ್
ಅದು ಬಂದ್ಮೇಲೆ ನಿನಗೆ ಹೆಂಗಂಗ್ ಬೇಕು ಹಂಗಂಗ ನಾನು ಚಿನ್ನ ಮಾಡ್ಕೊಡ್ತೀನಿ, ಸುಮ್ಗಿರೋ.
ಹೌದಾ? ನೀನ್ ನನ್ಗೋಸ್ಕರ ತ್ಯಾಗ ಮಾಡ್ತೀಯಾ?
ಏ ನೀನ್ ಚೆನ್ನಾಗಂದೆ, ನಿನಗೋಸ್ಕರ ಏನೇನೆಲ್ಲ ತ್ಯಾಗ ಮಾಡ್ಬಿಟ್ಟಿದ್ದಾನೋ.
ಹೌದಾ?
ಹಾ
ನಾನು ನೋಡ್ತಾನೆ ಇದ್ದೀನಿ, ನಿನ್ ಕೈಲಿ ಇನ್ನೂ ಒಂದ್ ಸರನೇ ಮಾಡ್ಕೊಡೋ ಕೆಪಾಸಿಟಿ ಇಲ್ಲ ಅಂದ್ಮೇಲೆ ನೀನ್ ನನಗೋಸ್ಕರ ಏನ್ ತ್ಯಾಗ ಮಾಡ್ತೀಯಾ? ಆಳ್ ನೋಡಿದ್ರೆ ಘಟಾನುಘಟಿ, ಒಳಗಡೆ ಎಲ್ಲ ಲೊಟ್ಟ ಪಿಟ್ಟಿ ಅನ್ನಾಗೆ ಈ ನನ್ ಮಗನ್ ಜೊತೆ ಯಾವಾಗ್ಲೂ ಜೊತೆಯಾಗಿರ್ಬೇಕಂತೆ ನಾನು, ಅಲ್ವಾ?
ಚಿನ್ನು, ನಂದು ಮ್ಯಾಲ್ ಹೆಂಗಿದೋ ಒಳಗೂ ಹಂಗೇ ಅದೇ, ಪ್ಯೂರು ಪ್ಯೂರು ಮನ್ಸು.
ಏನು ಏ ಮನ್ಸ?
ಅದಕ್ಕೆ ನೀನೇನ್ ತಲೆ ಕೆಡಿಸ್ಕೊಬೇಡ, ಲೋಡ್ ಬಂದ್ಮೇಲೆ ಚೆನ್ನಾಗಿರೋ ಚಿನ್ನ ಮಾಡ್ಕೊಡ್ತೀನಿ.
ಹ್ಮ್ ಅಯ್ಯಯ್ಯೋ, ನಾನು ನೋಡ್ತಾನೆ ಇದ್ದೀನಲ್ಲಪ್ಪ, ನಿನ್ ಲೋಡ್ ಬಂದಾಗ ಏನ್ ಸರಿಯಾಗಿ ಮಾಡ್ಕೊಡ್ತೀಯ ಅಂತ.
ಮಾಡ್ಲಿಲ್ಲ ಅಂದ್ಯಾ?
ಹ್ಞೂ ಮತ್ತೆ ಅಲ್ಲ, ನಾನೇ ಈಗ ನಿನ್ ಹುಡಿಕೊಂಡು ನಿಮ್ ಅಂಗಡಿ ಹತ್ರ ಬಂದಿದ್ದೀನಿ.
ಹ್ಮ್ ಹ್ಮ್
ಹಂಗೆ ಇನ್ ಎಷ್ಟು ಜನಕ್ ನೀನ್ ಹಿಂಗೆ ಕಾಗೆ ಆರ್ಸಿರ್ಬಾರ್ದು ಅಂತ.
ಮಿಂಚು, ಕಾಗೆ ಆರ್ಸೋದಲ್ಲ, ನಾನೊಂದ್ಸರಿ ಮಾಡಿದ್ರೆ ಉಡಿಕ ಉಡಿಕ ನನ್ ತಗೆ ಬರ್ಬೇಕು, ನನ್ಗೊಂದ್ ಮಾಡಿ ನನ್ಗೊಂದ್ ಮಾಡಿ ಅಂತ.
ಏನ್ನ?
ಚಿನ್ನನ ಆ ತರ ಮಾಡ್ತೀನಿ ಅಂತದ್ರಲ್ಲಿ ನೀನು ನನ್ ಮೇಲೆ ಅನುಮಾನ ಪಡ್ತೀಯಲ್ಲ ಮಿಂಚು.
ಈಗ ನಾನೇ ನೀನ್ ಹುಡಿಕೊಂಡ್ ಬಂದಿಲ್ವಾ? ಹಂಗೆ ಕೊಟ್ಟೋನ್ ಕೋಡಂಗಿ ಈಸ್ಕೊಂಡೋನ್ ವೀರಭದ್ರ ಅನ್ನೋ ಹಾಗೆ ಅವ್ರಿಗೂ ತಿರುಪತಿ ನಾಮ ಹಾಕಿರ್ತೀಯ, ಅದಕ್ಕೆ ಹಂಗೆ ಹುಡಿಕೊಂಡ್ ಬರ್ತಾರೆ.
ಹ್ಮ್ ಏ ಛೇ ಛೇ ಛೇ, ಆ ಥರ ಎಲ್ಲ ಡಿಮೋಟಿವೇಟ್ ಮಾಡ್ಬೇಡ ನೀನು.
ಹ್ಮ್
ನಾನು ಹೇಳೋದಕ್ಕೆಲ್ಲ ನೀನು ಆಪೋಸಿಟ್ ಮಾತಾಡ್ತೀಯಲ್ಲ.
ಹ್ಮ್
ಲವ್ ಮಾಡಿ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಹೇಳ್ದಂಗೆ ಕೇಳ್ಕೊಂಡ್ ಇರ್ಬೇಕಪ್ಪ ನೀನು.
ಹ್ಮ್
ಇಷ್ಟೊಂದು ಆತರ ಪಟ್ರೆ ಹಂಗೆ ನೀನು?
ಹೌದಾ?
ಹಾ, ಈಗೇನು ನಿನಗೆ ಸರ ಚೆನ್ನ ಬೇಕು?
ನೋಡ್, ನನ್ಗೊಂದ್ಸಲ. ಹೌದು,
ಯಾವ ಥರದ್ ಬೇಕು?
ಈಗಿನ ರೇಟು ಜಾಸ್ತಿ ಆಗದೆ ಗೊತ್ತು ತಾನೆ?
ಖಂಡಿತ.
ನಿನಗೆ ಯಾವ ತರ ಅನುಕೂಲ ಆಗುತ್ತೆ ಆ ತರ ಮಾಡ್ಕೊಡು.
ನಿನಗನುಕೂಲ ಆಗುವಂಗೆ ಬೇಡ ಸರ್ ಮಿಂಚು, ನನ್ಗನುಕೂಲ ಆಗುವಂಗೆ ಮಾಡ್ಕೊಡ್ಲಾ?
ಹ್ಞೂ ಮತ್ತೆ ನೀ ನನಗೆ ಮೊದಲು ಸರ ಹಾಕು, ಆಮೇಲೆ ನಾನು ನಿನ್ನ ಕಟ್ಕೋಬೇಕೋ ಬೇಡವೋ ಅಂತ ನಾನು ತೀರ್ಮಾನ ಮಾಡ್ತೀನಿ.
ಸರಿ ಮಿಂಚು.
ಏನ್ ಹೇಳ್ತೀಯಾ?
ನಾನೇನ್ ತೀರ್ಮಾನ ಮಾಡಿದೆ ಅಂದ್ರೆ ಫಸ್ಟ್ ಇಯರ್ ಮಾಡ್ಕೊಬಿಟ್ಟು ಅಮ್ಮನ್ ಸಾಲ ಕೊಡಮ್ಮ ಅನ್ಕೊಂಡಿದ್ದೆ.
ಆಮೇಲೆ ಇದು ಕೊಟ್ಬಿಡ್ಲು ಕೊನೆಗೆ.
ಅಲ್ಲ ಮಾಡ್ಬೋದಿತ್ತು, ಮುಂದಕ್ಕೆ ಏನಾಗಿದೆ ಹಂಗಾರೆ ನೀನು ಸರ ಕೊಟ್ಬಿಟ್ಟು ಮುಂದಕ್ಕೆಲ್ಲ ಮಾಡ್ಬೇಕು ನಾನು.
ಹ್ಞೂ ಮತ್ತೆ
ಸ್ವಲ್ಪ ಹಿಂಸೆ ಆಯ್ತದೆ ಮಿಂಚು, ಚಿನ್ನದ ರೇಟ್ ಬೇರೆ ಜಾಸ್ತಿ, ಈಗಲೇ ಅರ್ಧ ಕೂದಲುದ್ರಾಗವೆ, ಇನ್ನು ನಾನು ಲೇಟ್ ಮುಂದಕ್ಕೆ ಹೋದ್ರೆ ಆಗುದಿಲ್ಲ. ಆಯ್ತು ಬಿಡವ, ಯಾವ್ದಾರ ಒಂದು.
ನೋಡ್ ವಾಸು, ನಿನ್ ಕೆಲ್ಸ ಆಗ್ಬೇಕು, ನನ್ ಕೆಲ್ಸ ಆಗ್ಬೇಕು ಅಂದ್ರೆ ನಿನ್ ಕೆಲ್ಸ ನೀನ್ ಮಾಡ್ಲೇಬೇಕು, ಅರ್ಥ ಆಯ್ತಾ?
ಹಾ ಹೌದು,
ಬೇಗ ಬೇಗ ಸರ ಮಾಡ್ಕೊಟ್ರೆ ಮಾತ್ರ ನಿನ್ ಕೆಲ್ಸ ಸಲೀಸಾಗದು.
ಇನ್ನೇನ್ ಪ್ರಯೋಜನ? ಜಮೀನ್ ಅದೇ, ಕಾಂಪೌಂಡ್ ಹಾಕ್ಬಿಟ್ಟು ಒಳಕ್ಕೆ ಉಳುಕೆ ಹಸ ಹೊಟ್ರಲ್ಲಪ್ಪ ಉಳುಕಾಗುದು. ನೀನ್ ಕಾಂಪೌಂಡ್ ಹಾಕ ನಿಂತಿದ್ದಿಲ್ಲ, ಕಾಂಪೌಂಡ್ ತೆಗಿಬೇಕು ಅಂದ್ರೆ ನಾನು ಚಿನ್ನ ಮಾಡ್ಕೊಡ್ಲೇಬೇಕು. ಆಮೇಲೆ ತಾನೇ ವ್ಯವಸಾಯ ಮಾಡೋದು, ಆಮೇಲೆ ತಾನೇ ಬೆಳೆ ಬೆಳೆಯೋದು.
ಹೌದಾ? ಏನೋ ಹೇಳ್ತಾವನೆ, ನನ್ ಕೆಲ್ಸ ಸಲೀಸಾಗಿ ಆಗ್ಬೇಕು ಅಂದ್ರೆ ಈ ನನ್ ಮಗನ್ ಮಾತು ಕೇಳಲೇಬೇಕು.
ಅರ್ಥ ಆಗ್ಲಿಲ್ಲ ಮಿಂಚು.
ಆಗ್ಲಿ ವಾಸು, ನೀನ್ ಹೇಗೆ ಹೇಳ್ತೀಯ ನಾನು ಹಾಗೆ ಕೇಳ್ತೀನಿ.
ಏನ್ ಹೇಳ್ತೀನಿ ಅಂದ್ರೆ, ಫಸ್ಟ್ನೇ ಸರಿ ಸಿಕ್ಕಿದೀಯಾ, ಈಗ ಫಸ್ಟ್ನೇ ಸೀನಲ್ಲಿ ಒಂದು ಡ್ಯಾನ್ಸ್ ಮಾಡ್ಬಿಡು.
ಏನು? ಹ್ಮ್ ಹ್ಮ್
ನೀನು ಯಾವ ತರ ಡ್ಯಾನ್ಸ್ನ ಬಳಕಿ ಬಳಕಿ ಮಾಡ್ತೀಯ ಅಂತ ನೋಡಿ ಅದೇ ತರ ಡಿಸೈನ್ ಅಲ್ಲಿ ನೆಕ್ಸ್ಟ್ ಸರಿಗೆ ಸರ ಮಾಡ್ಕೊಡು.
ಆ ಹೌದಾ?
ಖಂಡಿತ.
ಸರಿ ಬಿಡು, ನನಗೂ ಸರ ಬೇಕಾಗಿತ್ತಲ್ವಾ, ನೀನ್ ಹೆಂಗ್ ಹೇಳ್ತೀಯೋ ಹಂಗ್ ಕೇಳ್ತೀನಿ.
ಇನ್ಯಾಕ್ ತಡ, ಕೆಚ್ಚಿ ಬಿಸಾಕ್ಬಿಡೋಣ.
ಹ್ಮ್ ಸರಿ ಮತ್ತೆ.
ಮಿಂಚು ಚೆನ್ನಾಗಿ ಡ್ಯಾನ್ಸ್ ಮಾಡ್ಬೇಕು.
ಏನು?